ಜೋಡಾಟ ಇದು ಹೊಸ ಅನುಭವ ಏನಲ್ಲ ಆದರೆ ಇದರ ಅನುಭವದ ಕೊರತೆ ಮಾತ್ರ ಬಹಳ ಉಂಟು ಭಾಳ ಪ್ರಾಥಮಿಕ ಹಂತದಲ್ಲಿ ಗುಂಡವಾಳದಲ್ಲಿ ಮಾಡಿದ ನೆನಪು ಆಮೇಲೆ ಇಲ್ಲಿ ಮಾಡಿದ ನೆನಪು ಕಾಣಿಸುವುದಿಲ್ಲ ಅದು ಇದೊಂದು ಒಂದು ರೀತಿಯಲ್ಲಿ ವಿಶೇಷವಾದ ಅನುಭವ ಅಂತ ಹೇಳ್ಬೋದು ಯಕ್ಷಗಾನಕ್ಕೆ ಹೇಗೆ ಒಂದು ಭವ್ಯವಾದಂಥ ಒಂದು ಇತಿಹಾಸ ಇದೆಯೋ ಅದೇ ರೀತಿಯಲ್ಲಿ ಜೋಡಾಟದ ಇಂಥ ಒಂದು ವಿಶೇಷ ಪ್ರಯೋಗ ಕೂಡ ಒಂದು ಒಳ್ಳೆಯ ಇತಿಹಾಸ ಇದೆ ಅದೆಷ್ಟೋ ದೊಡ್ಡ ದೊಡ್ಡ ಘಟಾನುಘಾಟಿ ಕಲಾವಿದರು ದೊಡ್ಡ ದೊಡ್ಡ ಮೇಳಗಳು ಇಂತಹ ಜೋಡಾಟಗಳನ್ನು ಮಾಡುವುದರ ಮೂಲಕ ಇತಿಹಾಸವನ್ನು ಸೃಷ್ಟಿಸಿ ಅನ್ನುವಂಥದ್ದು ನಮಗೆಲ್ಲ ತಿಳಿದಿರುವಂಥ ಸತ್ಯ ಹಾರಾಡಿ ರಾಮಗಾಣಿಗಿರಿರ್ಬೋದು ಕುಷ್ಟಗಾಣಿಗಿರಿರ್ಬೋದು ಮಠಪಾಡಿ ವೀರಭದ್ರ ನಾಯಕರಿರ್ಬೋದು ಅನಂತರದಲ್ಲಿ ಬಂದಂಥ ಅದೆಷ್ಟೋ ಹಿಂದಿನ ಕಲಾವಿದರು ಇಂತಹ ಜೋಡಾಟಗಳಿಗೆ ಒಂದು ಭವ್ಯವಾದಂಥ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ ಆ ಒಂದು ನೆರಳಿನಲ್ಲಿ ಇತ್ತೀಚೆಗೆ ಇವತ್ತಿನವರೆಗೂ ಕೂಡ ಇಂಥ ಜೋಡಾಟಗಳು ಅಲ್ಲಲ್ಲಿ ನಡೀತಾ ಇವೆ ಕೆಲವೊಂದು ಆಗಬಾರದ ಅನಾಹುತಗಳ ಕಾರಣಕ್ಕಾಗಿ ಜೋಡಾಟಗಳು ನಿಂತಹ ಉದಾಹರಣೆಗಳಿವೆ ಆದರೆ ಇವತ್ತೀಚಿನ ಕಲಾವಿದರು ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಒಂದು ಹೊಸ ರೂಪದಲ್ಲಿ ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಸ್ಪರ್ಧೆಯನ್ನು ನೀಡುವುದಕ್ಕೆ ಸಿದ್ಧರಾಗಿದ್ದಾರೆ ಇವತ್ತು ಈ ಬೆಂಗಳೂರು ಮಹಾನಗರದಲ್ಲಿ ಈ ಒಂದು ಅರಮನೆ ಮೈದಾನದಲ್ಲಿ ದೊಡ್ಡ ವೇದಿಕೆಯಲ್ಲಿ ನಮಗೊಂದು ಜೋಡಾಟದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಸಿಕ್ಕಿದ್ದು ಇದೊಂದು ನಮ್ಗೆ ಯೋಗ ಅಂತ ಹೇಳಬೇಕು ಯಾಕೆ ಕೇಳಿದರೆ ಕೊಳಲಿ ಕೃಷ್ಣಣ್ಣ ಹಾಗೂ ಹಿರಿಯ ಕಲಾವಿದರು ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಮಾಡಿದರು ಆವಾಗ ಅಲ್ಲಿ ಜೋಡಾಟವೇ ದೊಡ್ಡ ವೇದಿಕೆ ಆಗಿತ್ತು ಈಗ ನಮ್ಮೂರಲ್ಲಿ ಜೋಡಾಟಗಳು ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡುವವರು ಯಾರಿಲ್ಲ ಇದು ಕಲಾವಿದರಲ್ಲಿ ಒಂದು ಸ್ಪರ್ಧೆ ಅಂತೇಳಿದರೆ ಗೆಲುವನ್ನು ಕಾಣೋದಕ್ಕೆ ಸ್ಪರ್ಧೆ ಅಲ್ಲ ಹಾಗಂತ ಕಲಾವಿದರು ತನ್ನಲ್ಲಿರುವಂಥ ಅಷ್ಟು ಕಲೆಯನ್ನು ಹೊರಗೆ ಹಾಕೋದಕ್ಕೊಂದು ವೇದಿಕೆ ಅವರಿಗೆ ಸರಿಯಾಗಿ ನಾವು ಈ ಕಡೆಯಿಂದ ಅಷ್ಟೇ ಮಾಡಬೇಕು ಅವರಿಗೆ ಸರಿಯಾಗಿ ನಾನು ಕಡಿಮೆ ಅಲ್ಲ ಅಂತ ತೋರಿಸ್ಕೊಳ್ಬೇಕು ತಮ್ಮಲ್ಲಿರೋ ಒಂದು ತಾಕತ್ತನ್ನು ಪ್ರದರ್ಶನ ಮಾಡೋದಕ್ಕೂ ಒಂದು ವೇದಿಕೆ ಇದು ರಂಗಸ್ಥಳದಲ್ಲಿರುವಾಗ ನಾವು ಒಂದ್ ರೀತಿಯಲ್ಲಿ ಈ ಕೋಳಿಗಳು ಕುಕ್ಕುಟ ಕದನಕ್ಕೆ ಎದುರಾಳಿರ್ತೀವಿ ಅದೇ ರೀತಿ ಆದರೂ ಚೌಕಿಯಲ್ಲಿ ನಾವೆಲ್ಲರೂ ಒಂದೇ ಮನೆಯವರಾಗಿದ್ದೇವೆ ನಾನೊಬ್ಬ ತೆಂಕುತಿಟ್ಟಿನ ಕಲಾವಿದ ಹನುಮ ಹನುಮಗಿರಿ ಮೇಳದ ಕಲಾವಿದ ಇವತ್ತು ಈ ಬೆಂಗಳೂರಿನಲ್ಲಿ ಕುಂದಾಪುರ ಕನ್ನಡ ಹಬ್ಬ ನಡೀತಾ ಇದೆ ಹಾಗೆ ಯಕ್ಷಗಾನ ಜೋಡಾಟ ಕಾರ್ಯಕ್ರಮ ನಡೆಯುತ್ತಾ ಇದೆ ಬಹಳ ಸಂಭ್ರಮದಿಂದ ನಾನು ಭಾಗಿಯಾಗ್ತಾ ಇದ್ದೇನೆ ಯಾಕಂದ್ರೆ ಎಲ್ಲ ಬಡಗುತಿಟ್ಟಿನ ಬಹಳಷ್ಟು ಫೇಮಸ್ ಕಲಾವಿದರೇ ಇಲ್ಲಿರುವಂತದ್ದು ಅದರಲ್ಲಿ ತೆಂಕಿ ತೆಂಕುತಿಟ್ಟಿನ ಕಲಾವಿದಂತಹ ನನ್ನ ಕರೆದಿದ್ದಾರೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ ಮೊದಲಾಗಿ ನಾನು ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ ನಾನು ಬಡಗುತಿಟ್ಟು ಅಭ್ಯಾಸ ಮಾಡಿದ ಈ ಕಾರ್ಯಕ್ರಮಕ್ಕೆ ಬೇಕಾಗಿ ಎರಡು ದಿವಸಗಳ ಕಾಲ ಹೋಗಿ ಕಲ್ತು ನನ್ನ ಏನು ಪ್ರತಿಭೆ ಏನು ಅದನ್ನು ಪ್ರಕಟೀಕರಿಸೋದಕ್ಕೆ ನಾನು ಬಂದಿದ್ದೇನೆ ಹೊರಡುವಾಗ ಭಾರಿ ಉಮೇದಿತ್ತು ಜೋಡಾಟದಲ್ಲಿ ಒಂದು ಸ್ಪರ್ಧೆಯಾಗಿ ಒಂದು ವೇಷ ಮಾಡಿ ನಾನು ರೈಸ್ ಕನ್ನಡಿ ಇಲ್ಲಿ ಬಂದ್ರ ಮೇಲೆ ಇಲ್ಲಿ ಜನ ಇಲ್ಲಿ ವೇದಿಕೆ ಇದನ್ನೆಲ್ಲ ಕಂಡು ನಂಗೆ ಮಂಡಿ ವಿಷಯ ಶುರು ಆಯ್ತು ವಹಿಕಲ್ ಈ ಒಂದು ಮುಂಡಸ್ ತಯಾರು ಮಾಡಿಟ್ಟಿರಿ ನನಗಿಂತ ದೊಡ್ಡದಿತ್ತು ಅದು ಅದು ರಂಗಸ್ತ ಒಳಗ ಒಳಗೆ ಅಂತ ಇಲ್ಲಿಯೂ ಗೊತ್ತಿಲ್ಲ ಆರ್ ನನ್ನ ಪುಣ್ಯ ನನ್ನಾದ್ರೆ ಜಲವಳ್ಳಿ ವಿದ್ಯಾಧರ್ ರಾವ್ ಡೈನಮಿಕ್ ಸ್ಟಾರ್ ಅವರು ಭಾಗವಹಿಸ್ತಾ ಇದ್ದರು ಮೀನಾಕ್ಷಿ ಕಲ್ಯಾಣಿ ಪ್ರಸಂಗದಂಗೆ ನಾನು ಶಿವರಸೇನ ಅವ್ರದ್ದು ಶೂರಸೇನಾ ಹಾಗೆ ಜೋಡಾಟ ನಂಗೂ ಹಸ್ತು ಏನಾದರೂ ತಪ್ಪಿದ್ರೆ ನಾನು ಸುಧಾರಿಸ್ಕೊಂಡಿ ಭಾಳ ಅಪರೂಪವಾದ ಯಕ್ಷಗಾನ ಕ್ಷೇತ್ರದಿಂದ ಮರೆಯಾಗುತ್ತಿರುವ ಜೋಡಾಟವನ್ನು ಪುನಃ ಸಂಘಟಿಸಿದ್ದಾರೆ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕಲಾವಿದರನ್ನು ಇಲ್ಲಿ ಆಯೋಜಿಸಿದ್ದಾರೆ ನಿಜವಾಗಿಯೂ ಸಂಘಟಕರ ಪ್ರಯತ್ನ ಮೆಚ್ಚಬೇಕಾದದ್ದು ನಮಗೆಲ್ಲ ಜೋಡಾಟ ಸಾಧಾರಣ ಮೂವತ್ತು ವರ್ಷದ ಹಿಂದೆ ಕಮಲಶಿಲೆ ಮೇಳ ಬಿಟ್ಟ ಮೇಲೆ ಎಲ್ಲಿಯೂ ಸಿಕ್ಕಿರಲಿಲ್ಲ ಹಾಗಾಗಿ ಇವತ್ತು ನಾನು ಶೂರಸೇನ ಪಾತ್ರವನ್ನು ಮಾಡ್ತಾ ಇದ್ದೇನೆ ನನ್ನ ಎದುರಾಳಿಯಾಗಿ ಪ್ರಸನ್ನ ಶೆಟ್ಟಿಗಾರಿದ್ದಾರೆ ನಿಜವಾಗಿ ಇದೊಂದು ರೀತಿಯ ಸ್ಪರ್ಧೆಯೂ ಹೌದು ಹೇಗಾಗ್ತದೆ ಎನ್ನುವುದು ಇನ್ನಷ್ಟೇ ರಂಗಸ್ಥಳದಲ್ಲಿ ನೋಡಬೇಕು